ಶಿಡ್ಲಘಟ್ಟ ನಗರದ ರೈಲ್ವೆ ನಿಲ್ದಾಣದ ಬಳಿ ತುಂಬು ಗರ್ಭಿಣಿಯ ಶವ ಪತ್ತೆಯಾಗಿದೆ. ಈಕೆ ಮಾನಸಿಕ ಅಸ್ವಸ್ಥೆಯಾಗಿದ್ದು, ಬೀದಿ ಬೀದಿಗಳಲ್ಲಿ ಓಡಾಡುತ್ತಿದ್ದ ಈಕೆಯನ್ನು ಯಾರೋ ದುಷ್ಕರ್ಮಿಗಳು ದೈಹಿಕ ಸಂಪರ್ಕ ಮಾಡಿ ಗರ್ಭಿಣಿ ಮಾಡಿಬಿಟ್ಟಿದ್ದಾರೆ. ಆದರೆ 8 ತಿಂಗಳ ತುಂಬು ಗರ್ಭಿಣಿಯಾದ ಆಕೆಗೆ ಅದೇನಾಯಿತೋ ಗೊತ್ತಿಲ್ಲ. ಶಿಡ್ಲಘಟ್ಟ ನಗರದ ರೈಲ್ವೆ ನಿಲ್ದಾಣದ ಬಳಿ ಮಲಗಿದ್ದಲ್ಲೇ ಬೀದಿ ಹೆಣವಾಗಿದ್ದಾಳೆ. ಮೃತ ಮಹಿಳೆಯನ್ನ ಜಂಗಮಕೋಟೆ ಮೂಲದ 30 ವರ್ಷದ ರೇಣುಕಾ ಎಂದು ತಿಳಿದು ಬಂದಿದೆ. ತುಂಬು ಗರ್ಭಿಣಿ ಬೀದಿ ಹೆಣವಾದ ಘಟನೆಯ ಮಾಹಿತಿ ಸಿಗುತ್ತಿದ್ದಂತೆ ಶಿಡ್ಲಘಟ್ಟ ಪಿಎಸ್ಐ ವೇಣುಗೋಪಾಲ್ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದರು. ಕೇವಲ ಕರ್ತವ್ಯಕ್ಕೆ ಸೀಮಿತವಾಗದೆ ಅವರು ಮರಣೋತ್ತರ ಸಂಸ್ಕಾರ ಕಾರ್ಯಕ್ಕಾಗಿ ವೈಯಕ್ತಿಕವಾಗಿ ಹಣ ಒದಗಿಸಿ ಮಾನವೀಯತೆ ಮೆರೆದಿದ್ದಾರೆ. ಅವರ ನಡೆ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಅವ್ರದ್ದೇ ಡೈರೆಕ್ಟು. ಹಾಂ, 89. ಹಾಂ, 70 84 611 2. ಅವ್ರ ಅಕ್ಕ ಸ್ವಂತ. ಹಾಂ, ರೇಣುಕಾನೆ. ಯಾವ ಈ ಮುಂದೆ ನಲ್ಲಿ ಮಾಡ್ದಲ್ಲಿ. ಹಾಂ.